ಮಾವ, ನಿಮ್ಮ ಮಗ ದೆವ್ವ ಆದಂಕ ಅಂತನ್ ಮಾವ. ಹ್ಞೂ ಮಾವ, ಅದು ರಾತ್ರಿ ನಾನು ಮಕ್ಕೊಂಡಿದ್ದೆ, ಏನೋ ಶಬ್ದದಂಗಾತು. ಶಬ್ದ ಆಗತ್ಲೆ ಏನಪ್ಪಾ ಇದು ಅಂತೇಳಿ ನನಗೊಂಥರ ವಾಪಸ್ ನಾ ಏನ್ ಮಾಡಿದೆ ಮಾವ, ಆ, ಬಂದೆ, ಹೊರಗೆ ಬಂದೆ, ಆ ಕಡೆ ಈ ಕಡೆ ನೋಡಿದೆ, ಇದ್ಕಿದ್ದಂಗ ನಿಮ್ಮ ಮಗ ಹ್ಞೂ ದೆವ್ವಾಗ ಬಂದಾನ. ನಿಮ್ಮ ಮಗ ದೆವ್ವಾಗ ಬಂದು ಮಚ್ಚ ತಗೊಂಡ್ ನನ್ ಕುತ್ತಿಗೆನೇ ಕಡಿಯಾಕ ಹೊಂಟಿದ್ದ. ವಿಲಿ ವಿಲಿ ಅಂತ ಚಿರಾಡಿ ಅದ್ ನೋಡ್ತೀನಿ, ಹಾಸಿಗೆ ಆಗದನಿ. ಆದ್ರೆ ಮಾವ, ಇಷ್ಟು ದಿನ ಬಿಟ್ಟು ಈಗ ಯಾಕೆ ಕನಸು ಬೀಳ್ಬೇಕು? ನನಗೆ ಅನಸ್ತತಿ ನಿಮ್ಮ ಮಗ ಇಲ್ಲೇ ದೆವ್ವಾಗ್ಯಾನ. ಹ್ಮ್ ಯಾವ್ದಕ್ಕೂ ಗಾಳಿ ಆಂಜನೇಯನ್ ಗುಡಿಗೆ ಹೋಗಿ ಒಂದ್ ತಾಯ್ತ ಕಟ್ಟಿಸ್ಕೊಂಡ್ ಬರೋದು ಒಳ್ಳೇದು ಅಂತೇನ್ ನಾನು.
ರೀ, ನಿಮ್ಗೇನ್ ತಲಿ ಬರಬರಿ ಐತೆ ಇಲ್ಲ? ಅಯ್ಯೇ, ಗಾಳಿ ಅಂಜನಿಗ ಗುಡಿ ಕ ತಾಳ್ದ ಕಟ್ಟಿಸ್ಕೋತಾರಂತ. ಸುಮ್ ಕುಂದ್ರಿ ಸಾಕು. ಅಲ್ರಿ, ದೆವ್ವ ಯಾಕಾಗ್ ಬರ್ತಾನ ನಮ್ಮಣ್ಣ? ಇಷ್ಟಕ್ಕೂ ದೆವ್ವ ಆದ್ರೆ ಅವ ಯಾಕೆ ನಿಮ್ಮಂತೇಲಿ ಬರ್ತಾನ?
ಏ ಮಾವ ಅಂದ್ರ ಅವನಿಗೆ ಬಹಳ ಪ್ರೀತಿ ಇತ್ತು, ಅದಕ್ಕೆ ನನ್ನ ಮೇಲೆ ಪ್ರೀತಿಗೆ ಬಂದಾನ ಅಂತ ಹೇಳತ್ತೀನಿ.
ಅಲ್ಲಪ್ಪ ಅಳರ, ಪ್ರೀತಿಗೆ ಬಂದ್ರೆ ಬಂದು ಕಷ್ಟ ಸುಖ ವಿಚಾರಿಸಿದ್ರೆ ಒಂದು ಮಾತು, ಇಲ್ಲ ಆ, ಮಾವ ನಿನ್ ಬಿಟ್ಟಿರಕ್ಕಾಗಲ್ಲ ಅಂತಂದ್ರೆ ಒಂದು ಮಾತು. ಅದನ್ನ ಬಿಟ್ಟು ಮಚ್ಚ ತಗೊಂಡ್ ಕಡ್ಯಾಕ್ ಹೋಕ್ಕನಂದ್ರ ಯಾಕೋ? ಏನಾರ ಮಾಡಿದ್ರೆ ಇಲ್ಲ ಅಂದ್ಮೇಲೆ ನಿಮ್ಮನ್ನ ಯಾಕೆ ಕಡ್ಯಾಕ್ ಬಂದಾನ? ನನಗೆ ಗೊತ್ತಿದ್ದಂಗ ನಮಗೆ ಯಾರ ಕೆಡಕ್ ಮಾಡಿದ್ರೆ ಸತ್ ಮೇಲೂ ನಾವು ಅವ್ರ ಕಡೆ ಸೇಡ್ ತೀರ್ಸ್ಕೋತೀವಿ. ಕೆಡಕ್ ಮಾಡಿಲ್ಲ ಅಂದ್ಮೇಲೆ ಯಾಕೆ ಹೆದರ್ಕೋಬೇಕು? ಅವ ಯಾಕೆ ಹಂಗೆ ಮಾಡಿದ?
ಕರೆಕ್ಟಾಗಿ ಹೇಳಿದಿ. ಅಲ್ಲ ಹಾಳ್ಯಾರ, ನೀವು ನೋಡಿದ್ರೆ ಪಾಪ ಒಂದು ಇರ್ಬಿಗೂ ಕೆಟ್ಟದ್ ಬಯಸ್ತೀವರಲ್ಲ, ನನ್ನ ಮಗ ಬಂದು ಬಂದು ನಿಮ್ ಕುತ್ತಿಗೆ ಕಡಿತಾನಂದ್ರ?
ಅಯ್ಯೋ ದೇವ್ರೇ, ನನ್ನ ಬಾಣ ನನಗ ಉಲ್ಟಾ ಆತಲೋಪ. ಈಗ ಇವ್ರಿಗೆ ಏನು ಹೇಳಲಿ ನಾನು? ಹೌದು, ನನ್ನ ಯಾಕೆ ಕಡ್ಯಾಕ್ ಬಂದ ಅಂತ ಇವ್ರಿಗೆ ಹೆಂಗೆ ಹೇಳಲಿ? ಅಯ್ಯೋ ದೇವ್ರೇ, ಈ ಕಟ್ನ ಸಿಕ್ಕೊಂಡಲ್ಲಪ್ಪ. ಇನ್ನೀ ಮಾತಿನ ಬಗ್ಗೆ ವಾದ್ಸೋದು ಬಿಡೋದೇ ಒಳ್ಳೇದು. ಸುಮ್ಮನೆ ವಾದ್ಸಿದ್ರೆ ಯಾಕ ಏನು ಎತ್ತ ಹಂಗಾತು ಹಿಂಗಾತು ಅಂತಾರೆ. ಬೇಡ ಬೇಡ, ಸುಮ್ಮನೆ ತಮಾಷೆ ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಹಾಂ.
<laughs> ಮಾವ, ಸುಮ್ಮನೆ ತಮಾಷೆ ಮಾಡಿದೆ. ಎಲ್ಲಾ ಹಂಡು ಬೆರ್ಕಿ ಮಾವ, ತಮಾಷೆ ಮಾಡಿದೆ. ಕರೆ ಕರೆನ ಬಂದ್ ಇವತ್ತು ರಾತ್ರಿ ಕೂತಿಗೆ ಕಡಿತೇನೆ ತಡಿ ನಿಂದ. ಹಾ, ತಮಾಷೆ ಮಾಡಿದೆ. ಹಂಗಂದ್ರೆ ಅತ್ತಿಯವ್ರು ಏನಂತಾರ ನೋಡೋಣ ಅಂತ.
ಏನ್ರಿ ಹೇಳ್ಯಾರ, ನನ್ನ ಮಗ ತೀರ್ಕೊಂಡಿದ್ದೆ ನಿಮಗೆ ತಮಾಷೆ ಅನ್ಸಕತ್ತೈತನ? ಹಗಲು ರಾತ್ರಿ ಅಂದ ಕಣ್ಣೀರ್ ಹಾಕಿ ಕಣ್ಣೀರ ಕೈ ತೊಳ್ಯಾಕತ್ತೇನೆ. ಎದಿ ಉದ್ದ ಬೆಳೆದ ಮಗ ಕಣ್ಣಿದ್ರಿಗೆ ಮಣ್ಣಾಗ ಮಣ್ಣಾಗಿ ಹೋದ. ಅಲ್ಲ, ಅಂತ ಸಂಕಟ ಯಾರಿಗೆ ಬೇಡ. ಒಬ್ಬ ಹಡದ ತಾಯಿ ಸಂಕಟ ನಿಮಗೆ ತಮಾಷೆನ? ಆ ಇಂಥ ಥು, ಏನು ಹೇಳ್ಬೇಕಪ್ಪ ಇದಕ್ಕೆ ನಾನು ನಿಮಗೆ? ನಿಜವಾಗ್ಲೂ ಭಾಳ ಬೇಜಾರಾತ್ರಿ ಹೇಳಾರ, ಭಾಳ ಬೇಜಾರಾತು. ಈ ವಿಚಾರದಾಗ ನೀವು ತಮಾಷೆ ಮಾಡಬಾರ್ದಿತ್ತು. ನಿಮಗೆ ಗೊತ್ತಿಲ್ಲ, ಹಡ ತಂದೆ ತಾಯಿ ಮುಂದೆ ಮಕ್ಕಳಿಗೆ ಏನಾರ ಆದ್ರೆ ಅದರಂಥ ಸಂಕಟ ನರಕ ವೇದನೆ ಯಾರಿಗೂ ಬೇಡ. ನಿಮಗೆಲ್ಲ ಎಲ್ಲ ಅರ್ಥ ಆಗ್ಬೇಕದು.
ಅತ್ತಿಯವ್ರು ಅದು, ಅಯ್ಯೋ ದೇವ್ರೇ, ಮಾವ ಮಾವ ನಾನು ಆ ಉದ್ದೇಶಕ್ಕೆ ಹೇಳಲಿಲ್ಲ, ನಾನು ಆ ಅರ್ಥದಾಗೂ ಹೇಳಲಿಲ್ಲ ಮಾವರ. ನೋಡಪ್ಪ, ಯಾ ಅರ್ಥದಾಗ ಹೇಳಿದ್ರೇನ, ಹಡದ್ ತಂದೆ ತಾಯಿಗೆ ಆಗ್ತಿರೋ ನೋವು ತಮಾಷೆಯಾಗಿ ತಗೋಬಾರ್ದಪ್ಪ ಅದನ್ನ. ಮುಂದೊಂದಿನ ನೀವು ತಂದೆ ತಾಯಿ ಹಾಕಿರಲ್ಲ, ಅವಾಗ ಮಕ್ಕಳ ಸಂಕಟ ಏನಂತ ಗೊತ್ತಾಕೈತ್ ನಿಮಗ.
ಈ ವಿಚಾರಕ್ ನೀ ತಮಾಷೆ ಮಾಡಬಾರ್ದಿತ್ತಪ್ಪ.
ಅಯ್ಯೋ ದೇವ್ರೇ, ತಮಾಷೆ ಮಾಡಿಲ್ಲೋ ಮಾವ, ಚಡ್ ಹರ್ದತಿಲ್ಲ ನಂದ ರಾತ್ರಿ ಹೆದ್ರಿ. ಹೆಂಗ್ ಹೇಳಿ ನಿನ್ ಮುಂದೆ ತಪ್ಪಿಸ್ಕೊಳಕ್ ತಮಾಷೆ ಅಂದ್ರೆ ಇದು ಇನ್ನೊಂದ್ ಥರ ಆಗಿ ಹೋತ್ ಹೋಗತ್ತ.
ಕರೇನರಿ, ನಿಮಗಂತೂ ವಯಸ್ಸಾದಂಗದಂಗ ತಿಳುವಳಿಕೆ ಎಲ್ಲಿಡ್ತೀರ ಏನ ನೀವು? ಅಲ್ರಿ, ನಮ್ಮವ್ವ ಮೊದ್ಲೇ ಆ ನಮ್ನಿ ನೂನ್ಯಾಗ ಕೊರಗ್ತಾ ಅದಾಳ, ಅಣ್ಣನ್ ಕಳ್ಕೊಂಡು ದುಃಖದಾಗ. ನಿಮಗದ್ ನಕ್ಲಿ ಏನ? ಆ ಮನಿ ಹಳೆಯಾಗಿ ಎಲ್ಲ ಜವಾಬ್ದಾರಿ ತಗೋಬೇಕು, ಅದನ್ ಬಿಟ್ಟು ಈ ರೀತಿ ಮಾಡೋದನ ಏನ್ ಮನುಷ್ಯರದಿರಿ ನೀವು?
ಓ ಮರಯ್ಯ, ನಾ ಏನ್ ಮಾಡ್ಬಾರ್ದು ಮಾಡಿದ್ನ ಮರಯ್ಯ? ಅಂದ್ರೆ ರಾತ್ರಿ ನನಗೆ ಹಂಗ ಕನಸ್ ಬಿತ್ತ ಅದು, ಮತ್ತೀಗ ಅದಕ್ಕ ನಾನು ಹಿಂಗಾತ ಅಂತ ಹೇಳ್ದೆ. ನೀವು ವಾಪಸ್ ವಾಪಸ್ ಹಂಗ ಹಿಂಗ ಅನ್ನಕತ್ರಲ್ಲ, ಅದಕ್ಕೆ ತಮಾಷೆ ಅಂದೆ ಅಷ್ಟೇ. ಹ್ಞೂ.
ಏ ಬಿಡ್ರಿ, ನಮ್ಮಣ್ಣ ಯಾರಿಗೂ ಯಾವತ್ತೂ ಕೆಟ್ಟದ್ ಬಯಸಿಲ್ಲ ರೀ. ಅವ್ನು ಕುಡಿತಿದ್ದ ಒಪ್ಕೊಂತೇನೆ ನಾನು, ಅದನ್ ಬಿಟ್ರೆ ಯಾವತ್ತೂ ಯಾರಿಗೂ ಕೆಟ್ಟದ್ ಬಯಸಿದ್ದಿಲ್ಲ ಅವನು. ಅಂತವ ನಿಮಗ್ ಬಂದು ಕನಸನ್ನ ಕಡಿತಾನ ತಂಗಿ ಗಂಡ ಅನ್ನೋದ್ ಮರ್ತ.
ಹೋಗ್ಲಿ ಬಿಡು ಮರೆ, ನಂದ ತಪ್ಪಾಗೈತಾತ. ನಾ ಅತ್ತಿ ಕಡೆ ಸಾರಿ ಕೇಳ್ತೀನತ. ಅತ್ತಿಯರ ಬರ್ರಿ ಬರ್ರಿ ಇಲ್ಲಿ, ಏನ ತಂದೆ ನಾನು. ಅತ್ತಿಯರ ತಪ್ಪಾತ್ ಬರ್ರಿಪ್ಪ, ಹೋಗ್ಲತ್ತಾಗ. ನನ್ ಬಾಮ ಇದನ್ ಮೇಲೆ ನಾ ಎಷ್ಟು ಜೀವದೇನ್ ಗೊತ್ತೇನ್ರಿ? ನೋಡ್ರಿ ಇಲ್ಲಿ ಏನೇನ್ ತಂದೇನಿ.
ಹಳ್ಯಾರ, ಇದನ್ನೆಲ್ಲ ಯಾಕೆ ತಗೊಂಬಂದಿರಿ?
ಅಯ್ಯೋ ಅತ್ತಿಯವರ, ಅಲ್ಲ ಇದೆಲ್ಲ ನಾಳೆ ಒಂದ್ ದಿನ ಆಯ್ತಲ್ಲ, ಮತ್ತೆ ದಿನಕ್ಕೆ ಇವೆಲ್ಲ ಇಡ್ಬೇಕಲ್ಲ ಫೋಟೋದ್ ಮುಂದೆ, ಅದಕ್ಕ. ಅಯ್ಯೋ ಆಳಾದವ್ರ, ನನ್ನ ಹೊಟ್ಟಿ ಉರ್ಸಾಕ ನಾ ಬದುಕಿದ್ದಾಗ ಒಂದ್ ದಿನ ಇಂಥದೆಲ್ಲ ತಂದ್ ಕೊಡ್ಲಿಲ್ಲಲ್ಲಪ್ಪ. ಈಗ ನಾ ಸತ್ ಸುಡ್ಗಾಡ್ ಸೇರಿಂದ ಇದನ್ನೆಲ್ಲ ತಂದ್ ನನ್ ಫೋಟೋದ್ ಮುಂದೆ ಇಡ್ತಾರ. ಜನನೇ ಇಷ್ಟು, ಬದುಕಿದ್ದಾಗ ನೆಮ್ಮದಿ ಕೊಡಲ್ಲ, ತಿನ್ನಾಕ ಇಷ್ಟಪಟ್ಟಿದ್ದನ್ನ ತಿನ್ನಾಕ್ ಬಿಡಲ್ಲ, ಪ್ರೀತಿಯಿಂದ ಒಬ್ರಿಗೊಬ್ರು ಮಾತಾಡ್ಸಲ್ಲ, ಬರೇ ಸಿಟ್ಟು ದ್ವೇಷ ಹೊಡೆದಾಟ. ಅವ್ರನ್ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ ಕಂಡ್ರೆ ಅವ್ರಿಗಾಗಲ್ಲ, ಹೊಟ್ಟಿ ಕಿಚ್ಚು. ಅವ್ರೊಂದ್ ಕಾರ್ ತಗೊಂಡ್ರೆ ಇವ್ರಿಗೆ ಸಮಾಧಾನ ಇಲ್ಲ, ಅವ್ರೊಂದ್ ಆಸ್ತಿ ಮಾಡ್ಕೊಂಡ್ರೆ ಇವ್ರಿಗೆ ಸಮಾಧಾನ ಇಲ್ಲ. ಈ ಒಟ್ಟ ಒಬ್ರಿಗೊಬ್ರು ಕಂಡ್ರ ಆಗಂಗಿಲ್ಲ. ಸತ್ತಾಗ ಎದಿ ಮ್ಯಾಗ್ ಬಿದ್ದು ಅಳ್ತಾರ ಅಯ್ಯಯ್ಯೋ ಅಂತೇಳಿ. ಏನ್ ಬಂತ್ ಅವಾಗ ಭಾಗ್ಯ, ಇದ್ದಾಗ ನೆಟ್ಟಗಿಲ್ಲ ಅಂದ್ರ. ಈಗ ನೋಡು, ಅಯ್ಯೋ ದೇವರೆಲ್ಲ ಕುಡ್ದು ಬರೋದಕ್ ಬಾಯಿಗೆ ಬಂದಂಗ ಬೈತಿದ್ರು. ಈಗ ನನ್ ಫೋಟೋದ್ ಮುಂದೆ ಇಡ್ತಾರಂತ. ಈ ಎಣ್ಣೆ ಬಾಟ್ಲಿ ನನಗಿಷ್ಟ ಆಗಿದ್ದು, ಸಿಗರೇಟು ನನಗಿಷ್ಟ, ಅಯ್ಯೋ ಇಸ್ಪೀಟು, ಆಹಾ ಇದ್ರಾಗ ಎಷ್ಟೋ ಗಳಿಸೇನಿ, ಎಷ್ಟೋ ಕಳ್ಕೊಂಡೇನಿ, ಕಳ್ಕೊಂಡಿದ್ದೇ ಜಾಸ್ತಿ.
ಇದರಿಂದ ನನ್ನ ಮಗ ಸತ್ತು ಸುಳ್ಗಾಡ್ ಸೇರಿದ. ಇದನ್ನ ಆಡ್ದವ್ರು ಯಾರು ಉದ್ಧಾರ ಆಗಲ್ಲ, ಇದರಿಂದ ಯಾರು ನೆಮ್ಮದಿಯಾಗಿರಲ್ಲ. ಇದು ಮನಿ ಮಂತ್ಯಾನ ಮನಸ್ಸುಗಳನ್ನ ಮುರಿತೈತಿದ. ಮತ್ತಿದನ್ನ ತಂದಿಟ್ಟಿರಿ, ಅವಂಗ ಆತ್ಮಕ್ ಶಾಂತಿ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ನ ಫೋಟೋ ಮುಂದೆ ಇದನ್ನೆಲ್ಲ ಏನು ಇಡಾಕ್ ಹೋಗ್ಬೇಡ್ರಿ. ಇದು ನನ್ನ ಕಣ್ಣಿಗೂ ಕಾಣೋದು ಬೇಡ ಹಳ್ಯಾರ. ಮೊದಲು ಇದನ್ನ ತಗೊಂಡೋಗಿ ಹೊರಗೆ ಚೆಲ್ರಿ. ಏನ್ರಿ ಹೇಳಾಕತ್ತೇನ್ ಕೇಳ್ರಿ, ಇದು ಯಾವ್ದು ನನ್ನ ಕಣ್ಣಿದ್ರಿಗೆ ಇರಬಾರ್ದು, ನನ್ನ ಮಗನ ಮುಂದೆ ಇಡಬೇಡ್ರಿ. ಇದರಿಂದಾನೇ ನನ್ನ ಮಗ ಹೋಗಿದ್ದು. ಮತ್ ಇದನ್ನೇ ಮಾಡ್ಲಿ ನಾನು? ಆ ಅವಾಗ ಜಾಡ್ ಜಾಡ್ಸ್ ಒದ್ ಒದ್ ಬುದ್ಧಿ ಕಲ್ಸಿದ್ರೆ ಇರ್ತಿದ್ನೇ ಏನೋ ನನ್ನ ಮಗ, ಸುಮ್ಮನಾಗ್ಬಿಟ್ಟೆ. ಈಗೆಲ್ಲ ಹೋತಲ್ಲ ಮಣ್ಣುಗಟ್ಟಿ.
ಯವ್ವಾ ಚಲ್ಬೇಡ್ಬೇ. ಹ್ಮ್ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ, ಕುಡಿಬೇಕನ್ಸಕತ್ತಲ್ಲಪ್ಪ. ಹಾ, ನಮ್ಮಪ್ಪನ ಮೈಯಾಗ ಸೇರ್ಕೊಂಡು ಅಷ್ಟು ಕುಡ್ದು ಬಿಡ್ಲನು ಕಟ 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 ಕಟ. ಬೇಡ ಬೇಡ ಪಾಪ, ನಮ್ಮ ಅಪ್ಪಗ ವಯಸ್ಸಾಗೈತಿ. ಆ ಇಲ್ಲದನಲ್ಲ ಕಳ್ಸುಳೆ ಮಗ, ನಮ್ ತಂಗಿ ಜೀವನಾನು ಹಾಳು ಮಾಡಾಕತ್ತಾನ, ನನ್ನಂತ್ರು ಸಾಯಿಸೇ ಬಿಟ್ಟ. ಇವನ್ ಮೈಯಾಗ ಸೇರ್ಕೊಂತೀನಿ ತಡಿ. ಅತ್ತಿಯರ, ನಿಮಗ್ ಬೇಡ ಅನ್ಸಿದ್ರ ನಾ ಇದನ್ನ ಇಟ್ಕೊಳಂಗಿಲ್ರಿ. ಹಾ ಚಲ್ತೀನಿ, ಬ್ಯಾಡ ಅಂದ್ರೆ ಬಿಡ್ರಿ ಹೋಲಿ. ಆದ್ರೂ ಇಷ್ಟೊಂದು ರೊಕ್ಕ ಕೊಟ್ಟು ತಂದಿದ್ದೆ, ನನಗಂತೂ ಕುಡಿಯೋ ಅಭ್ಯಾಸ ಇಲ್ಲ. ಏನ್ ಮಾಡೋದು ಈಗ ಇದನ್ನ? ಯಾರಿಗಾರ ಕುಡಿ ಯಾರಿಗಾರ ಕೊಡ್ತೀನಿ. ನೆನೆಸಿ ಏನ ನೆನೆಸಿ ಕುಡಿತಾರ ನನ್ನ ಕುಡ್ಕರು ಪಾಪ.
ಹ್ಮ್ ಹ್ಮ್ ಯಪ್ಪ ಯವ್ವ, ಚಲ್ತೇನೆ ಇದನ್ನ ಅಷ್ಟು ಚಲ್ತೇನೆ ಬೇಕಾರೆ ನೋಡು.
ಅಲ್ಲ, ಚಲ್ತೀನಿ ಅಂತ ಹೇಳಿ ಎಲ್ಲ ತಗೊಂಡು ರೂಮಿಗೆ ಹೋದ್ರಲ್ಲ.
ಅಲ್ವಾ, ನಿನ್ ಗಂಡಗೆ ಏನಾರು ಕುಡಿಯೋ ಅಭ್ಯಾಸ ಐತೆನ?
ಇಲ್ಲಪ್ಪ. ಮತ್ತ ಅದನ್ನೆಲ್ಲ ತಗೊಂಡು ರೂಮಿಗೆ ಹೋದ್ನಲ್ವ ನಿನ್ ಗಂಡ? ರೀ ರೀ ಯಾಕ್ರಿ ಒಳಗೆ ಹೋಗಿ ಕದ ಹಾಕೊಂಡಿರಲ್ಲ? ಥೋ, ಕದ ತೆಗಿರಿ.
ಏ ಎದಕ್ ಹೋದ್ರಾಕತ್ತಿ? ಒಂದ್ ಸ್ವಲ್ಪ ಒಳಗ್ ಕುಂತೇನಿ, ಆ ಬರ್ತೇನೆ ತಗೋ. ಎಲ್ಲೋಕೇನಿ ಬ್ಯಾಸ್ರ ಆಗೈತೆ, ಅಲ್ಲಿಂದ ಬಂದ್ ತಲಿ ಹೊಡ್ಯಾತಿ. ಹೋಗ್ ನಿನ್ ಕೆಲಸ ನೀ ಮಾಡ್ಕೊ. ಮಧ್ಯಾಹ್ನ ಊಟಕ್ಕೆ ಕರಿ ಬರ್ತೇನಿ, ಮಕ್ಕೋತೇನಿ ಅಲ್ಲಿ ಮಟ.
ಹೌದಾ? ಮೊದ್ಲ ಹೇಳ್ಬೇಕು ಬೇಡ, ಅದಕ್ಕೆ ಕದ ಹಾಕೊಂಡಿರಿ. ಅವ ಮಕ್ಕೊಂಡಾರ ಅಂತ ಬಿಡು ಹೋಲಿ. ಮತ್ತೆ ಹೇಳ ಹೋಗ್ಬೇಕ ಹಂಗ ಕದ ಹಾಕೊಂಡ್ರೆ ಕುಡಿಯೋ ಅಭ್ಯಾಸ ಏನಿಲ್ಲಲ್ಲ. ಇಲ್ಲ ಇಲ್ಲ, ಚಲ್ತೀನಿ ಅಂದ್ರಲ್ಲ, ಅವ್ರಿಗೆ ಇಷ್ಟು ವರ್ಷದಾಗ ನಾ ಯಾವಾಗ ನೋಡಿಲ್ ಬಿಡು. ಅಲ್ವಾ, ಹಿಂಗೆ ಹೇಳ್ತಾನಂತ ತಪ್ಪು ತಿಕ್ಕೋಬೇಡ. ಮದುವೆ ಆಗಿ ಒಂದು ಐದು ಆರು ವರ್ಷ ಆತನ ಅಲ್ಲ, ಇನ್ನ ಮಟ್ಟ ಮಕ್ಕಳು ಮರಿದು ಏನು ವಿಚಾರ ಮಾಡಿಲ್ಲನ ಅವ. ಅದು ಒಂದ್ಸಲ ನಿಂತು ಹೋಗಿತ್ತು, ಮತ್ತೆ ನಿಂತೇ ಇಲ್ಲ. ದವಾಖಾನೆ ತೋರಿಸ್ಕೋಬೇಕಾಗೈತೆ ಬೇ. ಹ್ಞೂ ಏನವ ತೋರಿಸ್ಕೊರೋಟ. ಈಗ ವಯಸ್ಸಿದ್ದಾಗ ಆಗ್ಬಿಡ್ಬೇಕು, ಆಗೋ ವಯಸ್ಸಕ್ಕೆ ಏನದಾವಲ್ಲ ಟೈಮ್ ಟೈಮ್ ಆಗಿಬಿಡ್ಬೇಕು. ಮೊದಲೇ ಈಗಿನ ಕಾಲ್ಮಾನ ಸರಿ ಇಲ್ಲ, ಇನ್ನು ವಯಸ್ಸಾಗಿಂದ ಅಕ್ಕ ಅಂದ್ರೆ ಹೆಂಗದು? ಮೊದ್ಲ ಗಂಡ್ಮಕ್ಳಿಗೇನೋ ಮೂವತ್ತೈದು ದಾಟಿದ್ರೆ ಮಕ್ಕಳಾಗಲ್ಲ ಅಂತಾರೆ. ಅಲ್ಲ, ಹೇಳೋಕ್ಕಾಗಲ್ಲ ಅಂತಾರಷ್ಟೇ. ಯಾರಿಗೆ ಗೊತ್ತಿ ವಯಸ್ಸಾದ್ರೆ ಹಡ್ದಾರ ಎಷ್ಟು ಮಂದಿ ಅದಾರ. ಅದಕ್ಕೆ ಒಂದು ಮಾತು ಒಂಚೂರು ನಿನ್ನ ಗಂಡನ ಕಡೆ ಹೇಳು, ದವಾಖಾನಿಗೆ ಹೋಗಿ ಬರ್ರಿ. ಹ್ಞೂ ಅಂದಂಗ್ರಿ ಬರ್ತಾಳಂತ ನೀವತ್ತಕ್ಕೆ ಮೀನಾಕ್ಷಿ?
ಹ್ಮ್ ಬರ್ತೇನೆ ಅಂದಳು.
ಏನವ ಕರೆದೆ ಅಂತಲ್ಲ?
ಏನಿಲ್ಲಪ್ಪ, ಅದು ನಿಮ್ಮ ತಂಗಿ ಗಂಡ ಮನೆಗೆ ಹೊಂಟಾಳ, ಒಟ್ಟು ಹೋಗಿಬಿಟ್ಟು ಬಾರಪ್ಪ ಆಕಿನ.
ಅಯ್ಯೋ, ಇವತ್ತು ಆಫೀಸ್ನಾಗ ಭಾಳ ಇಂಪಾರ್ಟೆಂಟ್ ಮೀಟಿಂಗ್ ಐತಲ್ ಬಿ. ಅಂದ್ರೆ ಅಲ್ಲಿ ಆ, ಆ ಗೌರ್ಮೆಂಟ್ ಫ್ಯಾಕ್ಟ್ರಿ ಒಳಗೆ ಒಬ್ರನ್ನ ತೆಗ್ದಾರ ಕೆಲಸದಿಂದ, ಇಲ್ಲಿ ನಮ್ಮ ಆಫೀಸ್ನಾಗ ಒಬ್ರನ್ನ ತೆಗ್ದಾರ. ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಯಾರನ್ನ ಜಗಾಕಿದ್ ಮಾಡ್ಬೇಕು ಏನಂತ ಸ್ವಲ್ಪ ಮೀಟಿಂಗ್ ಐತಿ, ಹೋಗಕ ಬೇಕು ನಾ ಅರ್ಜೆಂಟ್.
ಅಲ್ಲ, ಏನು ಮಂದಿ ಕೈಯ ದುಡಿಯಕ್ಕೆ ಹೋಗ್ಯೇನ? ನಿಮ್ದು ಆಫೀಸಪ್ಪ, ಒಂದು ಅರ್ಧ ತಾಸು ಲೇಟ್ ಆದ್ರೆ ತಡ್ಕೊಳಂಗಿಲ್ಲನ?
ಅದು ನಮ್ದರಾಗ್ಲಿ ಮತ್ತೊಬ್ರದಾಗ್ಲಿ, ಅಲ್ಲೇ ಕೆಲಸ ಮಾಡುವಾಗ ಕರೆಕ್ಟಾಗಿ ಮಾಡ್ಬೇಕು. ಈಗ ಅದು ಆಮೇಲೆ ಮಾತು. ಈಗ ನೀ ಏನು ಬಿಟ್ಟು ಬರಕ್ಕೆ ಹೋಗ್ಬೇಕನ್ನಕಿನ್ನ? ಅಲ್ಲ, ನೀ ಹೋಗ್ಕಿನ ಇದ್ದಲ್ಲ ಜೊತೆಗೆ. ನಾ ಬಿಟ್ಟು ಬರೋದಾದ್ರೆ ಬೈಕ್ನೇ ಬಿಟ್ಟು ಬರ್ಬೇಕು. ಬೈಕ್ನೇ ಬಿಟ್ಟು ಬರಾಕ ಇಲ್ಲೋಡಿಲ್ಲಿ ಹೊಟ್ಟಿಲ್ಲ ಅದಾಳಕ್ಕಿ. ಈಗ ಆಕಿನ ಗಾಡ್ಯಾಗ ತೊಗೊಂಡ ಅಲ್ಲಿ ಮಟ್ಟ ಹೋಲೆ ನಾನು ತುಸ ದೂರ ಆಕತನ. ಒಂದು ತಾಸಿನ ಮ್ಯಾಗ ಬೈಕಿನ ಮ್ಯಾಗ ಬೈಕ್ನ್ಯಾಗ ಕುಂದ್ರಬೇಕಿ. ಏನು ತುಸ ಹೈರಾಣಕರಂತ ಮಾಡಿ ಮನುಷ್ಯ. ಬಸ್ಸಿಗೆ ಹೋಗಣ, ನೀನ ಕರ್ಕೊಂಡು ಹೋಗ್ಬಿಟ್ಟು ಬಾ.
ಎಂತ ಅಣ್ಣಲ್ಲ ನೀನು, ಬಸ್ನ್ಯಾ ನಿಂದ್ರಾಕ ಜಾಗ ಇಲ್ಲ, ಇನ್ನು ಹೊಟ್ಟೆಲಿದ್ದ ಹೆಣ್ಮಕ್ಳು ಹತ್ತಿ ಇಳ್ಯಾಕತ್ತಂತ ಮಾಡಿಯ. ಗದ್ಲಾ ಅಂದ್ರೆ ಗದ್ಲ, ಈ ಹಾಳಾದ ಫ್ರೀ ಬಸ್ ಬಿಟ್ಟಾಗಿಂದಾನು ಅದು ಹೊತ್ತಿಗೆ ಸರಿ ಬರೋದಿಲ್ಲ ಬಿಡೋದಿಲ್ಲ. ತಿಂಗಳ ತಿಂಗಳ ನಿನ್ ಪಗಾರದಾಗ ಕಟ್ಟಾದ್ರೂ ಅಡ್ಡಿ ಇಲ್ಲ, ಹಾಳಾಗ ಹೋಲತ್ತಾಗ. ಮತ್ತ ಒಂದು ಕಾರ್ ಕೊಡ್ಸ್ಕೊ ನಿಮ್ಮ ಮಾವನ ಕಡೆ. ಅತ್ತಿಯರ ಬೇಡ, ಯಾ ಕಾರು ಬೇಡ, ನಾನೇ ಬೇಡ ಅಂತ ಹೇಳೇನಿ, ನಾ ಯಾಕೆ ಕಾರ್ ಕೊಡಿಸ್ಕೊಲಿ? ಯಾ ಕಾರು ಬೇಡ ಅತ್ತಿಯರ.
ಹೌದವ್ವ, ಯಾಕೆ ಬೇ? ನಾನು ನನಗೆ ಹಾಗೆಲ್ಲ ಇಸ್ಕೊಳಕ್ ಸರಿ ಅನ್ಸಲ್ಲವ. ನನಗೂ ಸ್ವಾಭಿಮಾನ ಅನ್ನೋದು ಇರಂಗಿಲ್ಲನ. ಯಾ ಕಾರು ಬೇಡ, ಸುಮ್ನಿರು.
ಅಯ್ಯೋ ಹುಡುಗ, ಅವ್ರೇನ್ ನನಗೆ ಕೊಡ್ತಾರೇನ? ನಿನ್ ಹೆಂಡತಿಗೆ ನಿನಗ ಕೊಡ್ತಾರ. ದುಡ್ದಿದ್ದೆಲ್ಲ ಏನ್ ಮತ್ತೆ ಅವ್ರಿಗಷ್ಟನ? ಈಗಿನ ಅವ್ರ ಮಗಳಿಲ್ಲ, ಈಕಿಗೂ ಕೊಡ್ಲಿ ಸುಮ್ಮನಿರು.
ಏನ್ ಮಾತಂತ ಮಾತಾಡ್ತೀರ ಏನ? ಕೊಡ್ಲಿ ಅಂತಂದ್ರೆ ನಾ ಹೆಂಗ್ ಕೊಡ್ಸ್ಕೋಬೇಕ್ರಿ ಅತ್ತಿಯಾರ? ನಮ್ಮ ಮನೆ ಇಲ್ಲಿ ಏನ್ ಪರಿಸ್ಥಿತಿ ಇದೆ ಅಂತ ಗೊತ್ತಿದ್ದೆ ನಾ ಮದ್ವೆ ಮಾಡ್ಕೊಂಡಿದ್ದೆ. ಮದ್ವೆ ಮಾಡ್ಕೊಂಡ್ಮ್ಯಾಗ ಅದನ್ ಕೊಡು, ಇದನ್ ಕೊಡು, ಅದು ಕೊಡು, ಇದು ಕೊಡು ಅಂತ ನಂಗೆ ಇಸ್ಕೊಳಕ್ ಸರಿ ಅನ್ನಿಸ್ವಲ್ತತ್ತಿಯಾರ. ಈಗ ನನ್ ನನ್ನ ಗಂಡನ ಮನೆಯಿಂದ ಏನ್ ಮಾಡಿದ್ವಿ ಏನ್ ಆತ ಅನ್ನೋದು ಮುಖ್ಯ ಅಲ್ಲ. ಅಲ್ಲೇ ನನ್ ಗೆಳತಿದಾಳ, ನಮ್ಮ ಅಣ್ಣನ ಮದ್ವೆ ಮಾಡ್ಕೊಂಡಾಳ, ನಮ್ಮ ತಮ್ಮನ್ನ. ಆ ಆಕಿ ಮುಂದೆ ನನ್ಗೆ ಒಂದು ಸ್ಟೇಟಸ್ ಅಂತ ಇರಂಗಿಲ್ಲನ. ಆಕಿ ಮುಂದೆ ಎಲ್ಲ ಅಲ್ಲಿದೆ ಇಸ್ಕೊಂಡು ನಾನು ಒಂಥರ. ಏ ಸುಮ್ ಕುಂದ್ರ, ನಿಮ್ ತಂಗಿ ನಿಮ್ಗೆ ಗೆಳತಿದೇನು ನನ್ಗೇನು ಗೊತ್ತಿಲ್ಲ ನಾಕೋಬೇಡ. ಆಕಿ ನೋಡಿ ಎಷ್ಟು ಶಾಣೆ ಅದಾಳ. ಅವ್ರ ಅಪ್ಪನ ದವಾಖಾನಿ ಖರ್ಚೆಲ್ಲ ನಿಮ್ಮ ಅಪ್ಪನ ನೋಡ್ಕೊಳಕತ್ತಾನ. ಹಾ ಮತ್ತೆ ಅದೇನ ಆಫೀಸ್ನಾಗ ಅದಟ್ ಇದಟ್ ಕೆಲಸ ಮಾಡ್ದಂಗೆ ಮಾಡಿ ಏನೀಗ ಎರಡು ಮೂರು ತಿಂಗಳು ಮ್ಯಾಗ ಆತವ ಪಗಾರ ಕಳ್ಸಕತ್ತಿ. ಆ ಒಂದ್ ನಾಲ್ಕು ತಿಂಗಳೇ ಆತನಪ್ಪ, ಈ ತಿಂಗಳು ಮತ್ತೆ ಪಗಾರ ಕಳಿಸ್ತಾಳ. ಹಿಂಗೆಲ್ಲ ಆರಾಮ್ ನೋಡ್ಕೊಳಕತ್ತಾಳ ಅವ್ರ ಮನೆಯವ್ರನ್ನ. ಅವ್ರ ಮನೆಯವ್ರು ಬರೋದು ಹೋಗುದು ಮಾಡ್ಕೊಂತದಾರ. ಏ, ನೀ ಈಗ ಹೇಳ್ತೀಯಲ್ಲ, ನಿನ್ನೆರ ನಾನು ನನ್ನ ಮಗಳು ಸ್ಟೇಟಸ್ ತೋರ್ಸಾಳವ, ಸ್ಟೇಟಸ್ ತೋರ್ಸಾಳ. ಯಾರಪ್ಪ ಅವ್ರು ಬಾಯ ಬರ್ವಲ್ತಲ್ಲ ಅವ್ರ ತಂಗಿ, ಅದೇ ಎರಡು ಜುಟ್ಟು ಹಾಕೊಂಡು ಟಾಣ ಟಾಣ ಹಾರಾಡ್ತಿತ್ತಲ್ಲ, ಹಾ ಲಕ್ಷ್ಮಿ, ಆಕಿಗೆ ಅರ್ಬಿ ಅಂಗಡಿ ನಿಂತ್ಕೊಂಡು ಫೋಟೋ ಹೊಡ್ಕೊಂಡಾರ. ನಿಮ್ಮ ಅಣ್ಣ ನಿಮ್ಮ ಅಣ್ಣ ಅಂತ ನಾನು ನೋಡು, ನಿಮ್ಮ ತಮ್ಮ, ನಿಮ್ಮ ತಮ್ಮನ ಹೆಂಡತಿ, ಇನ್ನ ಬೇಕಿ ತಂಗಿ ಈಕಿ. ಹ್ಞೂ ಹೊಸ ಹೊಸ ಡ್ರೆಸ್ ತೊಗೊಂಡ್ರ ಕಾಂತಲ್ಲಿ. ಏನ್ ಕೈಯಾಗ ಎರಡು ಮೂರು ಚೀಲಿದ್ವು ಸ್ಟೇಟಸ್ ನಾನ ನೋಡೇನ್, ಬೇಕಾದ್ರೆ ನೀ ನೋಡ್ಕೊ ನಿನ್ ಫೋನ್ಯಾಗ. ನಾನು ನೋಡೇನಿ. ನೋಡಿನೂ ಸುಮ್ಮನದಿಯೇನ? ಹ್ಮ್ ಹಂಗಾರೆ ನಿಮ್ಮ ಅಪ್ಪ ದುಡ್ದಿದ್ದೆಲ್ಲ ನಿಮ್ಮ ತಮ್ಮ ತಮ್ಮನ ಹೆಂಡತಿನ ಅಷ್ಟು ಒಳಾಕೋತಾರ ತಗೋ.
ಏ ಸುಮ್ಮನಿರವ ಅನು, ಅದು ಅರವಿಂದ್ ಹೇಳಿದ್ದ ಅಂಗಡಿಗೆ ಮಾಲ್ ಹಾಕ್ಸಕ್ಕೆ ಅವ್ನು ಗೊತ್ತಾಗ್ವಲ್ತಂತೆ, ನೀ ಹೋದ್ರೆ ಒಂದು ಸ್ವಲ್ಪ ಬರ್ದು ಅದೆಲ್ಲ ಯಾವ್ದು ಏನು ಬೇಕು ಎಷ್ಟು ಬೇಕು ಅದೆಲ್ಲ ಹೋಲ್ಸೇಲ್ ಹಂಗೆ ತರ್ಸಿದ್ರಾತ ಅಂತ ಅಂತ ಇದ್ದ.
ಓ ಹೌದಾ? ನಂದು ಈಗೆಲ್ಲ ಕೆಲಸ ಆಗೈತಿ, ಒಂದ್ ಸ್ವಲ್ಪ ಬಿಟ್ಬಿಡ್ತೀರಾ ನನ್ನ ಹಂಗಾರ? ಅರವಿಂದ್ ಎಲ್ಲದನಲ್ಲಿ
ಅವ ಎಲ್ಲಿಲ್ಲ, ಮನೆಗೆ ಅದಾನ. ನೀ ಬಾ ಅಂದ್ರೆ ಬೇಕಾದ್ರೆ ಅಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಕಡೆ ಬಾ ಅಂದ್ರೆ ಬರ್ತಾನ, ಏನು ಮಾಡ್ತಾನ. ಅಲ್ಲಿ ಎಷ್ಟು ಕಡಿಮೆ ಬರ್ತೈತೋ ಏನು, ಅದನ್ನ ಬೇರೆ ಊರಿಂದ ತರಿಸ್ಬೇಕು ನಂಗೆ ಅದು ಗೊತ್ತಿಲ್ಲ.
ಬರ್ತೀನಿ ನೋಡ್ರಿ, ಬೈಕ್ನ ಬಿಡ್ರಿ, ನಾ ಹೊಳ್ಳಿ ಬರ್ತಾ ಆಟೋದಾಗ ಬರ್ತೇನೆ.
ಹ್ಞೂ ಸರಿ ಅವ್ವ, ಸ್ವಲ್ಪ ಅನ್ನೊಂದು ಕೆಲಸ ಐತಿ, ಆಕಿನ ಒಯ್ದಲ್ಲಿ ಬಿಟ್ಟು ವಾಪಸ್ ಇನ್ನೊಂದು ಎರಡು ತಾಸ್ನಾಗ ಅಂದ್ರೆ ಬರ್ತಾವ ತಗೋಕಿ. ನಾ ಹೋಲಿ ಹಂಗಾರೆ ಆಫೀಸ್ಗೆ. ಈಕಿಗೆ ಬೇಕಾದ್ರೆ ನಾನು ಬಂದು ಸಂಜೆಗೆ ಬಿಟ್ಟು ಬರ್ತೇನೆ ಐದು ಗಂಟೆ ಮೇಲೆ, ಈಗಂತೂ ಆಗಲ್ಲ. ಹ್ಞೂ ಹೇಳು ನೋಡ್ವಾ, ಐದು ಗಂಟೆಗೆ ಬಂದು ಬಿಡ್ತೇನೆ, ಬೇಜಾರು ಮಾಡ್ಕೋಬೇಡ. ಹ್ಞೂ
ಹ್ಞೂ ಅಣ್ಣ ಆತು.
ಅಂದಂಗೆ ನೀನು ಈ ರೀತಿ ನೋಡಕ್ಕೆ ನಂಗೆ ಭಾಳ ಬೇಜಾರಾಕೈತವ. ಗಂಡನ ಮನೆಗೆ ಬಿಟ್ಟು ಬರಕ್ಕೆ ಹೊಂಟೇನಿ, ಅಲ್ಲಿ ಗಂಡನ ಇಲ್ಲ, ಒಂಥರ ಏನೋ ಸಂಕಟ ಆಕೈತೆ, ಒಂಥರ ಮನ್ಸಿಗೆ ಬೇಜಾರಾಗ್ತೈತೆ. ಅವತ್ತು ಒಂದು ಕ್ಷಣ ನೀನು ನನ್ನ ಮಾತು ಕೇಳಿದ್ದೆ ಅಂದ್ರೆ ನಿನ್ನ ಜೀವನ ಎಷ್ಟು ಚೆನ್ನಾಗಿರ್ತಿತ್ತು. ಅದೇ ನನಗೆ ಒಂದೊಂದು ಸಲ ನಿನ್ನ ಮುಖ ನೋಡುತ್ತಲೇ ಸಿಟ್ಟು ಬರ್ತೈತಿ, ಒಂದೊಂದು ಸಲ ಮತ್ತೆ ಅನಿಸ್ತತಿ ಹೋಗ್ಲಿ ಬಿಡ ಹಣೆ ಬರ್ಕ್ ಹೊಣೆ ಯಾರು, ನನ್ನ ತಂಗಿ ಮೇಲೆ ನಾ ಇಷ್ಟೊಂದು ಸಿಟ್ಟು ಮಾಡಿದ್ರೆ ಯಾರ ಮುಂದೆ ಹೇಳ್ಕೊಬೇಕಂತ ಅನಿಸ್ತತಿ. ನಿಜವಾಗ್ಲು ನಾನು ನಿನ್ನ ಮುಂದೆ ನನ್ನ ಹೆಂಡತಿ ಜೊತೆ ಖುಷಿ ಖುಷಿಯಾಗಿ ಅಡ್ಡಾಡಕ ಇರಾಕ ನನಗೆ ಎಷ್ಟು ಬೇಜಾರಾಗ್ತೈತೆ ಅಂತ ಗೊತ್ತಾ ನಿನಗೆ? ಒಳಗ ನೋವು ಅನ್ಭವ್ಸಕತ್ತೀನಿ, ಯಾಕಂದ್ರೆ ನಾ ಸಣ್ಣಂದಿರ್ತಾನೆ ನಿನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡೇನಿ ನಿನಗೆ ಗೊತ್ತು. ಅಂಥದ್ರಾಗ ಈ ಥರ ನೀನು ನೋಡಕ್ಕೆ ನನಗೆ ಮನಸ್ಸಿಗೆ ಭಾಳ ಬೇಜಾರಾಗ್ತೈತೆ, ಭಾಳ ಬೇಜಾರಾಗ್ತೈತೆ. ಆಗಲಿ, ಈ ಕೂಸೊಂದು ಹುಟ್ಲಿ ನೋಡೋಣ ಮುಂದೆ ಏನಾಕತಿ. ಬೇರೆ ಯಾವ್ದಾರ ಜೀವನನಾರ ನಿನಗೆ ಸಿಕ್ಕರೆ ಭಾಳ ಚಲೋ ಆಕತಿ. ನೀನು ಮಾತ್ರ ನಾ ಹಿಂಗೆ ಏನು ಬಿಡಲ್ಲ. ನಿನ್ಗೊಂದು ಒಳ್ಳೆ ಹುಡುಗನ ಹುಡುಕಿ ನೀನು ಹೆಂಗದಿ ಹಿಂಗೆ ಒಪ್ಕೊಂಡು ನೀನು ಅರ್ಥ ಮಾಡ್ಕೊಳ್ಳೋ ಅಂಥವ್ ಯಾವಾರ ಸಿಕ್ಕರೆ ಚಲೋ ಹುಡುಗನ ನಾ ಮದುವೆ ಮಾಡ್ತೀನಿ. ಬಲ್ಲೆ.
ಯವ್ವ, ಅಣ್ಣಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಐತಿ. ನಿಮ್ಮ ಅಣ್ಣಗ ನಿನ್ನ ಮೇಲೆ ಪ್ರೀತಿ ಐತೆ ಐತಿ, ಅವ್ನ ಮಾತು ಕೇಳಂಗೆ ಓಡೋದಲ್ಲ ಅಂತ ಅವ್ನಿಗೆ ಬೇಜಾರಷ್ಟ. ಹ್ಞೂ ಅದನ್ನ ಈಕಿ ಇನ್ನೊಟ್ಟು ಹೆಚ್ಚು ಕೊಡಕತ್ತಾಳ ಬೆಂಕಿನ. ತಡಿ ಮಾಡ್ತೀನಿ. ಹ್ಞೂ ಅನು ಅವ್ರ ಅಪ್ಪನ ನಂಬರ್ ಐತೆ ನಿನ್ನ ಕಡೆ? ಹಾಂ ಐತಿ. ಅವ್ರ ಅಪ್ಪಗೊಂದು ಫೋನ್ ಹಚ್ಚ, ಮಾತಾಡ್ತೀನಿ ನಾನು. ಯಾಕವ್ವ? ಯಾಕ ಕಾರ್ ತರಿಸ್ಕೊಳಕ? ಹ್ಞೂ.